ಈಗ ನಿನ್ನೆ ಸಭೆಗೆ ಹೋಗಿದ್ರಿ, ಹೈಕಮಾಂಡ್ ಏನೆಲ್ಲ ಸೂಚನೆಗಳು ಕೊಟ್ಟಿದೆ ಸರ್?
ನೋಡಿ, ಭಾಳ ಮುಖ್ಯವಾಗಿ ನಮ್ಮನ್ನೆಲ್ಲರನ್ನೂ ಕೂಡ AICC ಅಧ್ಯಕ್ಷರು ಕರೆಸ್ಕೊಂಡಿದ್ದಿದ್ದು ಉದ್ದೇಶ ಲೋಕಸಭಾ ಚುನಾವಣೆಗೆ ತಯಾರಿ ಮಾಡ್ಕೊಳ್ಳೋದಕ್ಕೆ ಎಲ್ಲ ರಾಜ್ಯದವ್ರನ್ನೂ ಕರೆಸಿದ್ದಾರೆ. ಬರೀ ಕರ್ನಾಟಕ ಮಾತ್ರ ಅಲ್ಲ, 5 ಕ್ಲಸ್ಟರ್ಸನ್ನು ಮಾಡಿದ್ದಾರೆ. ಮೊದಲನೇ ಕ್ಲಸ್ಟರ್ನಲ್ಲಿ ಕರ್ನಾಟಕ, ತೆಲಂಗಾಣ, ಕೇರಳ, ಪುದುಚೇರಿ, ತಮಿಳುನಾಡು ಇಷ್ಟು ರಾಜ್ಯಗಳಿದ್ದಾವೆ. ಅವರೆಲ್ಲರನ್ನೂ ಕರೆಸಿದರು. ಅವರೆಲ್ಲರೂ ಕೂಡ ಪ್ರತಿಯೊಂದು ರಾಜ್ಯದವರು ಕ್ಲಸ್ಟರ್ 1ನಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಬಂದಿದ್ದರು. ಎಲ್ಲರನ್ನೂ ಸಭೆ ಮಾಡಿ ಕೆಲವು ನಿರ್ದಿಷ್ಟವಾದಂಥ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಯಾವ ರೀತಿ BLAಗಳನ್ನ ಮಾಡಬೇಕು, ಪಂಚಾಯಿತಿ ಹಂತದಲ್ಲಿ ಸಮಿತಿಗಳನ್ನು ಮಾಡಬೇಕು ಮತ್ತು ಕ್ಯಾಂಪೇನ್ ಯಾವ ರೀತಿ ಮಾಡಬೇಕು, ಕ್ಯಾಂಡಿಡೇಟ್ ಸೆಲೆಕ್ಷನ್ ಆದಮೇಲೆ ಏನೇನು ಕ್ರಮ ತಗೊಳ್ಬೇಕು ಅಂಥೇಳಿ ಭಾಳ ವ್ಯವಸ್ಥಿತವಾಗಿ ನಮಗೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಅದರ ಪ್ರಕಾರ ನಾವು ನಮ್ಮನ್ನು ಅಬ್ಸರ್ವರ್ಸ್ ಅಂತ ಏನು ಕರೀತಾ ಇದ್ದರು, ಪ್ರತಿಯೊಂದು ಕ್ಷೇತ್ರಕ್ಕೆ ಒಬ್ಬೊಬ್ಬರನ್ನ ಅಬ್ಸರ್ವರ್ನ ನೇಮಕ ಮಾಡ್ತಿದ್ದು ಹಿಂದೆ ಎಲ್ಲ ನಾವು. ಅದರ ಬದಲಿಗೆ ಅವ್ರನ್ನ ಕೋಆರ್ಡಿನೇಟರ್ಸ್ ಅಂತ ಹೆಸರನ್ನು ಬದಲಾವಣೆ ಮಾಡಿದ್ದಾರೆ. ವಾರ್ ರೂಮ್ ಅಂತ ಇರೋದನ್ನು ಕನೆಕ್ಟ್ ಸೆಂಟರ್ ಅಂತ ಮಾಡಿದ್ದಾರೆ. ಹೀಗೆ ಕೆಲವು ಸಣ್ಣ ಪುಟ್ಟ ಪರ್ಸೆಪ್ಷನ್ ಕ್ರಿಯೇಟ್ ಮಾಡೋದಕ್ಕೆ ಅದೇ ಅದೇ ವ್ಯವಸ್ಥೆನೇ ಇರ್ತದೆ, ಆದರೆ ಕೆಲವು ಪರ್ಸೆಪ್ಷನ್ನು ಬದಲಾಗಬೇಕು ಅಂತೇಳಿ ಅದು ಮಾಡಿದ್ದಾರೆ. ಇದೆಲ್ಲವನ್ನು ಭಾಳ ವಿವರವಾಗಿ ನಮ್ಮ ಜನರಲ್ ಸೆಕ್ರೆಟರಿ ಇನ್ಚಾರ್ಜ್ ಶ್ರೀ ವೇಣುಗೋಪಾಲ್ ಅವರು, ಆಮೇಲೆ ಸುರ್ಜಿವಾಲ್ ಅವರು, ಅಲ್ಲಿಂದ ನಮ್ಮ ರಾಜ್ಯದಲ್ಲಿ ಒಬ್ಬ IAS officer ಇದ್ದರು, ಸೆಂಥಿಲ್ ಅಂತ, ಶ್ರೀಕಾಂತ್ ಸೆಂಥಿಲ್ ಅಂತೇಳಿ ಮಂಗಳೂರಲ್ಲಿ ಅವರು IAS officer ಆಗಿದ್ದರು. ಅವರು ಶಶಿಕಾಂತ್ ಅಲ್ಲ, ಶಶಿಕಾಂತ್ ಸೆಂಥಿಲ್ ಅವರು ಈಗ IAS ಇದಕ್ಕೆ ರಾಜೀನಾಮೆ ಕೊಟ್ಟು ನಮ್ಮ ಪಕ್ಷಕ್ಕೆ ಸೇರಿಕೊಂಡಿದ್ದಾರೆ. ಅವರನ್ನು ನ್ಯಾಷನಲ್ ಚೇರ್ಮನ್ ಮಾಡಿದ್ದಾರೆ ಈ ಕೋಆರ್ಡಿನೇಷನ್ ಇದಕ್ಕೆ. ಅವರು ಎಲ್ಲ ವಿವರಣೆಯನ್ನು ಕೂಡ ಕೊಟ್ಟಿದ್ದಾರೆ. ಅದಾದ ಮೇಲೆ ನಮ್ಮನ್ನು ಮತ್ತೆ ತಿರ್ಗಾ ಕರ್ನಾಟಕದ ಮಂತ್ರಿಗಳನ್ನು ಸಪ್ರೇಟಾಗಿ ಭೇಟಿ ಮಾಡಿದರು, ಒಂದು 15 ನಿಮಿಷ 20 ನಿಮಿಷ. ಅದರಲ್ಲಿ ಕೂಡ ನೀವು ಒಬ್ಬೊಬ್ಬರು ಏನೇನು ಮಾಡಬೇಕು, ಕರ್ನಾಟಕದ ಮಟ್ಟಿಗೆ ನಾವೇನು ನಿರೀಕ್ಷೆ ಮಾಡ್ತೀವಿ, ನಿಮ್ಮಿಂದ ಕಳೆದ ಬಾರಿ ಒಂದೇ ಒಂದು ಸೀಟ್ ಗೆದ್ದಿದ್ದೇವೆ, ನಿಮ್ಮಿಂದ ಈ ಬಾರಿ ಹೆಚ್ಚು ಸೀಟ್ಗಳನ್ನು ನಾವು ನಿರೀಕ್ಷೆ ಮಾಡಿದ್ದೇವೆ. ಕರ್ನಾಟಕ ಆಗಿರ್ಬೋದು, ಆಂಧ್ರ, ತೆಲಂಗಾಣ, ತಮಿಳುನಾಡು ಇವೆಲ್ಲ ರಾಜ್ಯಗಳಲ್ಲೂ ಕೂಡ ಎಂಟೈರ್ ಸೌತ್ ಇಂಡಿಯಾ ಹೆಚ್ಚು ಸೀಟ್ಗಳನ್ನು ಗೆಲ್ಲಿಸ್ಕೊಡ್ಬೇಕು ಅಂಥೇಳಿ ನಮಗೆ ಸೂಚನೆಗಳನ್ನು ಕೊಟ್ಟಿದ್ದಾರೆ.
ಸರ್,
ಸಚಿವರ ಸ್ಪರ್ಧೆಗೆ ಏನಾದರೂ ಸೀಟು ಅಂತ ಏನಾದ್ರು ಟಾಸ್ಕ್ ಏನಾದ್ರು ಹೈಕಮಾಂಡ್?
ಸೂಚನೆಗಳು ಬಂದಿದೆ ಸರ್.
ಟಾಸ್ಕ್ ಅಂತಲ್ಲ, 28 ಗೆದ್ದಿರಿ ಅಂತಾರೆ ಅವರು. ಸಾಧ್ಯತೆ ಇದೆ, ನೀವೆಲ್ಲ ಮನಸ್ಸು ಮಾಡಿದರೆ ಹಿಂದೆ 27 ಸೀಟ್ ಗೆದ್ದಿದ್ವಿ ನಾವು. ಅದೇ ಪ್ರಕಾರ ನೀವು ಕ್ರಿಯೇಟ್ ಮಾಡಬೇಕು, ಫೀಲ್ಡ್ಗೆ ಹೋಗಬೇಕು. ನಿಮ್ಮ ನಿಮ್ಮ ನೀವೇ ಜವಾಬ್ದಾರರು. ನೇರವಾಗಿ ಕಂಟ್ರೋಲ್ ರೂಮ್ ಅಲ್ಲಿಂದ ಏನು ಕನೆಕ್ಟ್ ಸೆಂಟರ್ ಅಂತ ಮಾಡಿದ್ದಾರೆ, ಅದು ಅವರಿಗೆ ನೇರವಾಗಿ ಈ ಕೋಆರ್ಡಿನೇಟರ್ಸ್ಗಳಿಗೆ ಟಚ್ಚಲ್ಲಿ ಇರಬೇಕು. ಅವರಿಂದ ಸೂಚನೆಗಳು ಆಗಾಗ್ಗೆ ಕೊಡ್ತಾ ಇರ್ತೀವಿ. ಅಥವಾ ನಿಮ್ಮದೇನಾದರೂ ಇದ್ದರೆ ನೀವು ಕೂಡ ನಮಗೆ ತಿಳಿಸ್ಬೋದು ಅಂತೇಳಿ ಮಾಡಿದ್ದಾರೆ.
ಸರ್, ಸಚಿವ
ಸರಿ, ಬರೀ ಲೋಕಸಭಾ ಚುನಾವಣೆಯಲ್ಲಿ ಸರಿಯಾಗಿ ಟಾಸ್ಕ್ ನಿಭಾಯಿಸದೆ ಹೋದರೆ ಸಚಿವರ ತಲೆದಂಡ ಅಂತ ಹೇಳ್ಬಿಟ್ಟು.
ಅದೇ ನಾನು ಹೇಳಿದ್ನಲ್ಲ, ಈಗ ಅವರು ಯಾವ ಕ್ಷೇತ್ರದಲ್ಲಿ ಗೆದ್ಯೋದಕ್ಕೆ ಸಾಧ್ಯ ಇದೆ ಅಂಥ ಕಡೆ ನಾವು ಸೋತ್ಬಿಟ್ರೆ ನ್ಯಾಚುರಲಿ ಅವರಿಗೆ ಸರಿಯಾಗಿ ಅವರು ಕೆಲಸ ಮಾಡಲಿಲ್ಲ ಅಂತಲೋ ಏನಾದರೂ ಅವರು ತಿಳ್ಕೊಳ್ಬೇಕಾಗತ್ತೆ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಅದನ್ನು ನಾವು ಕೂಡ ಅಷ್ಟೇ ಸೀರಿಯಸ್ ಆಗಿ ತಗೊಳ್ತೀವಿ.
ಸರಿ.